ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ಮೇಲ್ಕೋಟೆಯಲ್ಲಿ ಮಾಡುವಂಥ ಒಂದು ಪುಳಿಯೋಗರೆ, ದೇವಸ್ಥಾನದಲ್ಲಿ ಸಿಗುವಂಥ ಒಂದು ಪುಳಿಯೋಗರೆನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುತ್ತೆ. ತಿಂಗ್ಳಾನ್ಗಟ್ಲೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಆರಾಮಾಗಿ. 2 ಸ್ಪೂನು ತುಪ್ಪ ಅಥವಾ ಎಣ್ಣೆ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಬಿಸಿ ಅನ್ನಕ್ಕೆ ತಿಂತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ, ಸಖತ್ತಾಗಿರುತ್ತೆ. ಬನ್ನಿ, ಅದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ 2ರಿಂದ 3 ಸ್ಪೂನ್ ಅಷ್ಟು ಎಳ್ಳನ್ನು ಹಾಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಬೇಕಾದರೂ ಬಳಸ್ಬೋದು, ಕಪ್ಪು ಎಳ್ಳನ್ನು ಬೇಕಾದರೂ ನೀವು ಬಳಸ್ಬೋದು. ಇದನ್ನು ಚಿಟಪಟ ಅನ್ನೋವರೆಗೂ ಹುರಿದು ನಾನು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಒಂದು ಬಾಣಲಿಗೆ 1 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಫಸ್ಟು ನಾನು ಜೀರಿಗೆ, ಮೆಣಸು ಮತ್ತು ಮೆಂತ್ಯ ಇದನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಾಸಿವೆ 1 ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನಾದ ನಂತರ ನಾನು ಜೀರಿಗೆನ ನಾನು ಇಲ್ಲಿ 3ರಿಂದ 4 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಬೇಕಾಗತ್ತೆ. ಮೆಂತ್ಯನ 1 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಿ ಸ್ಕಿಪ್ ಆಗಿದೆ, ನಂತರ ನಾನು ತೋರಿಸ್ತೀನಿ. ಈ ಥರ ಚೆನ್ನಾಗಿ ಮೀಡಿಯಮಲ್ಲೇ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಚೆನ್ನಾಗಾಗಲ್ಲ. ಅದೇ ಒಂದು ಬಿಸಿನಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಲ್ಲಿ ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿನ ಬಳಸಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ. ಗುಂಟೂರು ಮೆಣಸಿನ್ಕಾಯಿನ ಒಂದು 10 ಗುಂಟೂರು ಮೆಣಸಿನ್ಕಾಯಿನ ಬಳಸ್ಕೊಂಡಿದ್ದೀನಿ. ಈ ಬಿಸಿನಲ್ಲಿ ಅದು ಗರ್ಗರಿ ಆಗೋವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಂತರ ನಾವು ಇದಕ್ಕೆ ಇಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೊಂಡು, ಇದು ಡ್ರೈ ಆಗಿದೆ, ನೀವು ಹಸಿದು ಹಾಕಿದ್ರೆ ಇದೇ ಬಿಸಿನಲ್ಲಿ ಅದು ಕೂಡ ಡ್ರೈ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ, ಮೀಡಿಯಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ ಚೆನ್ನಾಗಿ. ನಂತರ ನಾನು ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ. 7ರಿಂದ 8, ನಾವು ಇವಾಗ ಜೀರಿಗೆನ 4 ಸ್ಪೂನ್ ಹಾಕಿದರೆ 8 ಸ್ಪೂನಷ್ಟು ನಾವು ಕೊತ್ತಂಬರಿ ಬೀಜನ ಹಾಕಬೇಕಾಗುತ್ತೆ. ಇದೇ ಅದು ಜಾಸ್ತಿ ಉರಿ ಅವಶ್ಯಕತೆ ಇಲ್ಲ, ಇದೇ ಒಂದು ಬಿಸಿನಲ್ಲಿ ಆಗ್ಬಿಡುತ್ತೆ. ಈ ಥರ ನಾವು ಸ್ಟೋರ್ ಮಾಡಿ ಬಿಸಿಬೇಳೆಭಾತ್ ಆಗ್ಬೋದು, ವಾಂಗಿಭಾತ್ ಆಗ್ಬೋದು, ಪುಳಿಯೋಗರೆ ಆಗ್ಬೋದು ಮಾಡಿಟ್ಕೊಂಡ್ರೆ ನಮಗೆ ಬೆಳಗಿನ ಒಂದು ತಿಂಡಿಗೆ ಈಸಿ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಅರ್ಧ ಸ್ಪೂನಷ್ಟು ಹಾಕೊಂಡೆ. ಅರ್ಶಿನ ಹಾಕಿದ ನಂತರ ನಾನು ಇಂಗನ್ನು ಕೂಡ ಹಾಕೊಳ್ತೀನಿ. ಇದು ಸ್ಟವ್ ಆಫ್ ಆಗಿದೆ. ಆಫ್ ಆದ ನಂತರ ಇದೇ ಬಿಸಿನಲ್ಲಿ ಸಾಕು, ಜಾಸ್ತಿ ಅರ್ಶಿನ ಮತ್ತು ಇಂಗನ್ನ ಹಾಕಿದ್ಮೇಲೆ ಉರಿಯೋದಕ್ಕೆ ಹೋಗ್ಬಾರ್ದು. ಈ ಥರ ನೀಟಾಗಿ ಒಂದ್ಸಲ ತಿರುಗಿಸ್ಬಿಟ್ಟು ಒಂದು ಪ್ಲೇಟ್ಗೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾನು 2 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಕಾಳು ಇದನ್ನು ಹಾಕ್ಕೊಂಡು ನಾನು ಎಣ್ಣೆ ಹಾಕ್ದೇನೆ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಂಡು ಹುಣಸೆಹಣ್ಣ ನಾನು ನೆಲ್ಲಿಕಾಯಿ ಬರುತ್ತಲ್ವ, ಬೆಟ್ಟದ ನೆಲ್ಲಿಕಾಯಿ, ಆ ಥರದ್ದು 2 ನೆಲ್ಲಿಕಾಯಿಯಷ್ಟು ದಪ್ಪ ನಾನು ಹುಣಸೆಹಣ್ಣ ತೊಗೊಂಡಿದ್ದೀನಿ. ಅದನ್ನು ಕೂಡ ಹುರ್ಕೊಂಡ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ ಅಂತ. ಇಲ್ಲಿ ಅರ್ಧ ಹೋಳಷ್ಟು ನಾನು ಕೊಬ್ಬರಿನ ತೊಗೊಂಡು ಅದಕ್ಕೂ ಕೂಡ ಏನು ಎಣ್ಣೆ ಹಾಕಿಲ್ಲ ನಾನು. ಈ ಥರ ಚೆನ್ನಾಗಿ ಹುರ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಂಡ್ರೆ ಅದು ಇವಾಗ ನೋಡಿ, ಒಂದು ದೊಡ್ಡ ತಟ್ಟೆಗೆ ನಾನು ಹಾರಾಕಿ ಇಟ್ಕೊಂಡಿದ್ದೀನಿ. ಮೊದಲು ನಾನು ಏನು ಮಾಡ್ತೀನಿ, ಈ ಒಂದು ಕೊಬ್ಬರಿನ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಕೊಬ್ಬರಿನ ಹುರಿದಿರೋದ್ರಿಂದ ಕಲರು ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ಇದು ಬಿಸಿ ಇರಬೇಕಾದ್ರೆ ನೀವು ಮಸಾಲೆನ ರುಬ್ಬೋದಕ್ಕೆ ಹೋಗಬೇಡಿ, ಒಂಥರ ಎಣ್ಣೆ ಬಿಟ್ಕೊಂಡಂಗಾಗುತ್ತೆ. ಸರಿಯಾಗಿ ಇದಾಗಲ್ಲ, ಪೌಡ್ರ್ ಆಗಲ್ಲ ಅನ್ನೋದಕ್ಕೋಸ್ಕರ. ನೋಡಿ ಯಾವ ಕಲರ್ ಇದೆ ಕೊಬ್ಬರಿ. ಇವಾಗ ಕೊಬ್ಬರಿ ಆಯ್ತಲ್ವಾ, ಫಸ್ಟ್ ಕೊಬ್ಬರಿ ಮಾಡ್ಕೊಂಡು ನಂತರ ನಾನು 2 ಬ್ಯಾಚಲ್ಲಿ ಈ ಒಂದು ಮಸಾಲೆನ ರುಬ್ಕೊಳ್ತೀನಿ. ಈ ಮಸಾಲೆನ ನೀವು ಗ್ರೈಂಡ್ ಮಾಡಬೇಕಾದ್ರೆ, ಅಂದರೆ ಮಿಕ್ಸಿ ಮಾಡಬೇಕಾದ್ರೇ ನಿಮಗೆ ಆ ಫ್ಲೇವರು ಪುಳಿಯೋಗರೆದು ಆ ಒಂದು ಘಮ ಹೆಂಗೆ ಬರ್ತಾ ಇರುತ್ತೆ ಅಂದರೆ, ನೀವು ಫಸ್ಟ್ ಹುಣ್ಸೆಹಣ್ಣ ಹಾಕ್ಕೊಳ್ಬೇಡಿ. ಏಕೆಂದರೆ ಹುಣ್ಸೆಹಣ್ಣು ಒಂಥರ ಮೆತ್ಕೊಂಡಂಗಾದರೆ ಪೌಡ್ರು ಚೆನ್ನಾಗಾಗಲ್ಲ. ಫಸ್ಟ್ ಮಸಾಲೆನ 2 ಬ್ಯಾಚಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ, ಕಲ್ಲುಪ್ಪನ್ನ. ಇವಾಗ ನೋಡಿ ಆ ಕೊಬ್ಬರಿ ಇತ್ತಲ್ವ, ಅದ್ರ ಮೇಲ್ಗಡೆನೆ ಇದನ್ನು ಕೂಡ ಹಾಕೊಂಡಿದ್ದೀನಿ. ಇವಾಗ ಇನ್ನೊಂದು ಬ್ಯಾಚು ನಾನು ರುಬ್ಕೊಂಡ ನಂತರ ನಾನು ಇದಕ್ಕೆ ಹುಣ್ಸೆಹಣ್ಣು, ಬೆಲ್ಲ ಇದನ್ನೆಲ್ಲ ಸೇರಿಸ್ಕೊಳ್ತೀನಿ. ನಿಮಗೆ ಈ ಪೌಡ್ರ್ ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಹುಣ್ಸೆಹಣ್ಣ ಕಿವುಚ್ಬಿಟ್ಟು ಒಂದು ಇದಕ್ಕೆ ಪ್ಯಾನ್ಗೆ ಹಾಕೊಂಡು ಅದಕ್ಕೆ ಬೆಲ್ಲ ಸೇರಿಸ್ಕೊಂಡು ಒಗ್ಗರಣೆ ಹಾಕೊಂಡು ಈ ಪೌಡ್ರನ್ನ ಎಷ್ಟು ಬೇಕು ನಿಮಗೆ, 2 ಸ್ಪೂನ್ ಬೇಕಾ 3 ಸ್ಪೂನ್ ಬೇಕಾ ಹಾಕೊಂಡ್ರೆ ಅದು ಆ ಥರನೂ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಬೆಲ್ಲ ಹಾಕೊತಾ ಇದ್ದೀನಿ. ಪೌಡ್ರ್ ಆಗಿರೋದಕ್ಕೆ ನಾನು ಹುಣ್ಸೆಹಣ್ಣು ಬೆಲ್ಲನ ಹಾಕ್ತಾ ಇದ್ದೀನಿ. ಮುಂಚೆನೇ ನೀವು ಹಾಕ್ಬಿಟ್ರೆ ಏನಾಗುತ್ತೆ, ಆ ಬೆಲ್ಲ ಒಂಥರ ನೀರು ಬಿಟ್ಕೊಂಡಂಗೆ ಆಗ್ಬಿಟ್ಟು ಚೆನ್ನಾಗಾಗಲ್ಲ ಪೌಡ್ರು. ಫಸ್ಟ್ ಪೌಡ್ರ್ ಮಾಡ್ಕೊಂಡು ಆಮೇಲೆ ಹಾಕ್ಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ, ಎಲ್ಲ ಕೂಡ ನೀಟಾಗಿ ಪೌಡ್ರ್ ಆಗಿದೆ ಅಲ್ವಾ. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನಾವು ಕೊಬ್ಬರಿ ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಳ್ಳನ್ನು ನಾವು ಫಸ್ಟೇ ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಎಳ್ಳನ್ನು ನಾನು ಮಿಕ್ಸಿ ಮಾಡ್ತೀನಿ, ಒಂದು ಸ್ವಲ್ಪನ ಹಂಗೆ ಹಾಕ್ಕೊಳ್ತೀನಿ. ನೀವು ಕಪ್ಪೆಳ್ಳು ಬೇಕಾದರೂ ನೀವು ಬಳಸ್ಬೋದು ಆರಾಮಾಗಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಹಾಕಿದ್ದೀವಲ್ವಾ, ನೀವು ಅನ್ನ ಕಲಿಸ್ಬೇಕಾದ್ರೆ ಏನಾದರೂ ಕಮ್ಮಿ ಆಯಿತು ಅಂದರೆ ಪುಡಿ ಉಪ್ಪನ್ನ ಹಾಕಿ ಕಲಿಸ್ಕೊಳ್ಬೋದು. ಎಷ್ಟು ತಿಂಗಳು ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರಿಜ್ನಲ್ಲಾದರೆ. ನೋಡಿ ಇವಾಗ ನಾನು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು. ಇದು ಚಿಟಪಟ ಅಂದ ಸಿಡ್ದಿದ ನಂತರ ನಿಮಗೆ ಕಡಲೆ ಬೀಜ ಒಬ್ಬೊಬ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಒಬ್ಬೊಬ್ರು ಕಮ್ಮಿ ಇಷ್ಟ ಆಗುತ್ತೆ. ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಹಾಕ್ಕೊಂಡು ಇದನ್ನು ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಬೇಕು ಅನ್ನೋರು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ಬೆಳ್ಳುಳ್ಳಿ ಹಾಕಿದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಸಖತ್ತಾಗಿರೋ ಒಂದು ಫ್ಲೇವರ್ ಬರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಕಲರ್ ಆ್ಯಡ್ ಮಾಡಬೇಕು ಅಂತಂದರೆ ಅಚ್ಕಾರದ ಪುಡಿನ 1 ಸ್ಪೂನಷ್ಟು ನಾನು ಬಳಸ್ಕೊಂಡಿದ್ದೀನಿ. ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ಥರ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಇವಾಗಲೇ ಅದನ್ನು ಅನ್ನಕ್ಕೆ ಕೂಡ ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ. ತುಂಬಾ ರುಚಿಯಾಗುತ್ತೆ. ಎಷ್ಟು ತಿಂಗಳು ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಅರ್ಜೆಂಟ್ ಇರುತ್ತೆ, ಕೆಲ್ಸಕ್ಕೆ ಹೋಗೋರ್ಗಾಗಲಿ, ಮನೇಲಿರೋರ್ಗಾಗಲಿ, ಮಕ್ಕಳಿಗೆ ಲಂಚ್ ಪ್ಯಾಕ್ ಮಾಡೋದಕ್ಕೆಲ್ಲದಕ್ಕೂ ತುಂಬ ಉಪಯೋಗ ಆಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ನೀವು ಹುಣ್ಸೆಹಣ್ಣು ಮತ್ತು ಬೆಲ್ಲನ ಸಪ್ರೇಟಾಗಿ ಬೇಕಾದ್ರೆ ಕುದಿಸ್ಬಿಟ್ಟು ನೀವು ಮಾಡ್ಕೊಳ್ಬೋದು. ಯಾವಾಗ ಮಾಡ್ತೀರಾ ಆವಾಗ ಒಂದು 2 ಸ್ಪೂನಷ್ಟು ಪೌಡ್ರ್ ಹಾಕ್ಕೊಂಡು ಅದನ್ನು ಕುದಿಸಿ ಅದಕ್ಕೆ ಒಗ್ಗರಣೆ, ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲನೂ ಹಾಕಿ ಮಾಡ್ಕೊಳ್ಬೋದು.
ನೋಡಿ, ಈ ಥರ ರೆಡಿ ಆಯ್ತಲ್ವಾ? ಇವಾಗ ನೋಡಿ, ಒಂದು ಪ್ಲೇಟ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದ್ಭುತವಾಗಿ ರುಚಿ ಕೂಡ ಇದೆ. ಇಲ್ಲಿ ನಾನು 3 ಜನಕ್ಕೆ ಆಗುವಷ್ಟು ಅನ್ನನ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಅದೇ ಒಂದು ಪೌಡ್ರಿಗೆ ನಾನು ಮಿಕ್ಕಿದ ಪೌಡ್ರನ್ನೆಲ್ಲ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅನ್ನನ, ಬಿಸಿ ಅನ್ನನ ಈ ಥರ ಉಡುಡಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು 2 ಸ್ಪೂನಷ್ಟು ಮೇಲ್ಗಡೆಯಿಂದ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇವಾಗ ರುಚಿ ನೋಡ್ಕೊಳ್ಳಿ, ಏನಾದರೂ ನಿಮ್ಗೆ ಏನಾದ್ರು ಕಮ್ಮಿ ಆಯಿತು ಅಂತಂದರೆ ಉಪ್ಪನ್ನ ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಈಸಿ, ಈ ಪೌಡ್ರ್ ಹಾಕೊಳ್ಳೋದು, 1-2 ಸ್ಪೂನಷ್ಟು ತುಪ್ಪ ಹಾಕೊಳ್ಳೋದು, ಅದ್ರ ಮೇಲೆ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಆಗಿರುವಂಥ ಪುಳಿಯೋಗರೆ ರೆಡಿ ಆಗುತ್ತೆ. ನೀವು ಮೇಲ್ಕೋಟೆ ಅಥವಾ ನೀವು ಈ ಒಂದು ದೇವಸ್ಥಾನಗಳಲ್ಲಿ ತಿಂತೀರಲ್ಲ, ಅದೇ ಥರ ಇರಬೇಕಂತಂದರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ, ಅದೇ ಥರ ರುಚಿ ಇರುತ್ತೆ. ಈ ವಿಡಿಯೋಯಿಂದ ಏನಾದರೂ ಯೂಸ್ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank.